Hi friends, ಎಲ್ಲರಿಗೂ Jaya Kutumba Vlogsಗೆ ಸ್ವಾಗತ. ಆಸೆ ಸೀರಿಯಲ್ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಸೂರ್ಯ ಮೀನಾ ಜೊತೆ ಜಗಳ ಆಡೋದನ್ನ ನೋಡಿ ಶಾಂತಿ ಖುಷಿ ಪಡ್ತಿರ್ತಾಳೆ. ನೋಡೋ ಸೂರ್ಯ, ಹಿಂದು ಮುಂದೆ ಗೊತ್ತಿಲ್ಲದೆ ಏನೋ ಮಾತಾಡ್ಬಾರ್ದಪ್ಪ, ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೋಬೇಕು. ಎರಡ್ ಕಡೆನೂ ನ್ಯಾಯ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಬೇಕಪ್ಪ. ನೋಡಮ್ಮ ಮೀನಾ, ಸೂರ್ಯ ಹೇಳ್ದಂಗೆ ಕನಕನ್ ಜೀವನ ಯಾವ್ದೋ ತಪ್ಪಾಗಿರೋ ವ್ಯಕ್ತಿ ಕೈಲಿ ಸಿಕ್ಕಾಕೋಬಾರ್ದಮ್ಮ, ಅವಳ ಜೀವನನೇ ನರ್ಕ ಆಗೋಗುತ್ತೆ, ಯೋಚನೆ ಮಾಡಿ ಅಂತ ರಂಗನಾಥ್ ಅವರು ಹೇಳ್ಬೇಕಾದ್ರೆ, ಅಪ್ಪಯ್ಯ ನೀನ್ ಸರಿಯಾಗಿ ಹೇಳ್ತಾ ಇದೀಯಪ್ಪಯ್ಯ, ಹೇಳು ಇವಳಿಗೆ ಅಂತ ಸೂರ್ಯ ಹೇಳ್ತಾನೆ. ಏ ನೀನ್ ಸುಮ್ನೆ ಇರೋ, ಕನಕನ್ಗೆ ಆ ಹುಡ್ಗ ಇಷ್ಟ ಆಗಿದ್ದಾನೆ, ಮೀನಾ ಹೇಳ್ದಂಗೆ ಒಂದ್ ವೇಳೆ ಆ ಹುಡ್ಗ ಒಳ್ಳೆಯವನಾಗಿದ್ರೆ ಈ ತರ ಒಳ್ಳೆ ವ್ಯಕ್ತಿನ ನಾವು ಬಿಡಬಾರ್ದಲ್ವೇನಪ್ಪ? ಏನು ಎತ್ತ ಅಂತ ಸರಿಯಾಗಿ ವಿಚಾರಿಸಿ ಕನಕನ್ ಜೀವನ ಚೆನ್ನಾಗಾಗೋದಿಕ್ಕೆ ಏನ್ ಮಾಡ್ಬೇಕೋ ಅದನ್ನ ನಾವು ಮಾಡ್ಬೇಕಪ್ಪ, ಅದೇ ಎಲ್ರಿಗೂ ಒಳ್ಳೇದು ಅಂತ ರಂಗನಾಥ್ ಅವರು ಹೇಳ್ಬೇಕಾದ್ರೆ ಕರೆಕ್ಟಾಗಿ ಹೇಳಿದ್ರಿ ಮಾವ, ಇದನ್ನೇ ನಾನ್ ಇವ್ರ ಹತ್ರ ಅವಾಗಿಂದ ಹೇಳ್ತಾ ಇದ್ದಿದ್ದು, ಇದಕ್ಕೆ ಹೇಳೋದು ಮಾವನ್ಗೇರೋ ಅನುಭವ ಅಂತ ಅಂತ ಮೀನಾ ಹೇಳ್ಬೇಕಾದ್ರೆ, ಅದು ಸರಿ, ಏನೋ ಅವನು 1 ಲಕ್ಷ ಸಹಾಯ ಮಾಡ್ದ ಅಂತ ಹೇಳಿ ಅವನ ಒಳ್ಳೆಯವನು ಅಂತ ಹೇಳ್ತಾ ಇದ್ಯಾ? ಇಲಿನ ಹಿಡಿಯೋದಿಕ್ಕೆ ಒಡೆಗೆ ಔಷಧಿ ಇಕ್ಕಿನೇ ಅದನ್ನ ಹಿಡಿಯೋದು. ಇದ್ರ ಅರ್ಥ ಇಲಿ ಮೇಲಿರೋ ಪ್ರೀತಿಯಿಂದ ಅಂತ ಅಲ್ಲ, ಆ ಒಡೆ ತಿಂದು ಇಲಿ ಸತ್ತು ಬೀಳ್ಲಿ ಅನ್ನೋದಕ್ಕೋಸ್ಕರ. ನಾವು ಇಲಿ ತರ ಯೋಚನೆ ಮಾಡಬಾರ್ದು, ಇಲಿಗೆ ಇಡೋ ವಿಷ ಇಡ್ತಾರಲ್ಲ ಅವ್ರ ರೀತಿ ಯೋಚನೆ ಮಾಡ್ಬೇಕು. ಕನಕನ್ನ ಬುಟ್ಟಿಗೆ ಹಾಕೊಳ್ಳೋದಿಕ್ಕೆ ಅವ್ನ್ ಏನೇನ್ ಟೆಕ್ನಿಕ್ ಯೂಸ್ ಮಾಡ್ತಿದ್ದಾನೆ ಅಂತ ನಿನಗೇನ್ ಗೊತ್ತು ಅಂತ ಸೂರ್ಯ ಹೇಳ್ಬೇಕಾದ್ರೆ, ನೋಡಿ ಮಾವ, ಹೀಗೆ ಯಾವ್ದ್ರಲ್ಲಾದ್ರೂ ಏನಾದ್ರೂ ಒಂದು ತಪ್ಪು ಹುಡುಕ್ತಾನೆ ಇರ್ತಾರೆ. ಒಬ್ರನ್ನ ಕೆಟ್ಟವ್ರು ಅಂತ ನಿರ್ಧಾರ ಮಾಡಿದ್ಮೇಲೆ ಅವ್ರು ಮಾಡೋ ಪ್ರತಿಯೊಂದು ಕೆಲ್ಸನೂ ಅದು ಇವ್ರಿಗೆ ಕೆಟ್ಟದಾಗೆ ಕಾಣ್ಸತ್ತೆ ಅಂತ ಮೀನಾ ಹೇಳ್ಬೇಕಾದ್ರೆ, ಹೌದೌದು, ಇದೇ ರೀತಿ ಒಬ್ರನ್ನ ಒಳ್ಳೆಯವ್ರು ಅಂತ ಅನ್ಕೊಂಡು ನಾವು ಮುಟ್ಟಾಳ್ರಾಗಿ ಜೀವನ ಮಾಡಬಾರ್ದು ಅಂತವ್ರೇನಾದ್ರೂ ಬಂದು ನಮ್ ಕತ್ತತ್ರ ಕತ್ತಿ ಹಿಡ್ಕೊಂಡ್ರು ನಿಮ್ಗೆ ಶೇವಿಂಗ್ ಮಾಡೋ ತರಾನೇ ಅನ್ಸುತ್ತೆ. ನಿನ್ಗಿನ್ನೂ ಅನುಭವ ಕಮ್ಮಿ, ಮನುಷ್ಯರು ಹೇಗೆ ಏನು ಅನ್ನೋದು ನಿಂಗಿನ್ನೂ ಗೊತ್ತಿಲ್ಲ, ಸುಮ್ನೆ ಇರು ಅಂತ ಸೂರ್ಯ ಮೀನಿನ ಮೇಲೆ ರೇಗಾಡ್ತಾನೆ. ಹೌದೌದು, ನಿಮ್ಗೆ ಎಲ್ಲಾರ್ ಬಗ್ಗೆನೂ ಎಲ್ಲಾ ವಿಷಯನೂ ಚೆನ್ನಾಗ್ ಗೊತ್ತಿದೆ ಅಲ್ವಾ ಅಂತ ಮೀನಾ ಹೇಳ್ಬೇಕಾದ್ರೆ, ನೋಡೆ ಸುಮ್ ಸುಮ್ನೆ ವಾದ ಮಾಡಿದ್ರೆ ಸರಿ ಇರೋದಿಲ್ಲ ನೋಡು ಅಂತ ಸೂರ್ಯ ರೇಗಾಡ್ಬೇಕಾದ್ರೆ, ಏ ಸುಮ್ನೆ ಇರೋ, ಕಿರ್ಚ್ಬೇಡ, ಈ ವಿಷಯಕ್ಕೆ ನೀವಿಬ್ರು ಯಾಕೋ ಜಗಳ ಮಾಡ್ತೀರಾ? ಕನಕನ್ ಜೀವನಕ್ಕೆ ಯಾವ್ದು ಒಳ್ಳೇದು ಅನ್ಸುತ್ತೋ ಅದನ್ನ ನಾವ್ ಮಾಡೋಣ, ಸ್ವಲ್ಪ ಸಮಾಧಾನ ಮಾಡ್ಕೋ ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಅಪ್ಪಯ್ಯ ನಾನ್ ನನ್ ನಿರ್ಧಾರ ಹೇಳಾಗಿದೆ, ಇವಳಿಗೆ ಸ್ವಲ್ಪ ಬುದ್ಧಿ ಹೇಳು ನೀನು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಶಾಂತಿ ಮೀನಿನೇ ನೋಡ್ಕೊಂಡು ನಗ್ತಾ ಅವಳು ರೂಮ್ಗೆ ಹೊರಟೋಗ್ತಾಳೆ. ನೋಡಮ್ಮ ಮೀನಾ, ಯಾವ್ದೇ ಕಾರಣಕ್ಕೂ ಸೂರ್ಯ ಒಬ್ಬ ವ್ಯಕ್ತಿ ಬಗ್ಗೆ ತಪ್ಪಾಗಿ ಮಾತಾಡೋದಿಲ್ಲಮ್ಮ. ನೀ ಹೇಳ್ದಂಗೆ ಕೋಪ ಮನುಷ್ಯನ್ ಕಣ್ಣನ್ನ ಮುಚ್ಚುತ್ತೆ ಅಂತ ಹೇಳ್ದಂಗೆನೆ ಇವನು ಆ ಹುಡುಗನ್ನ ಅರ್ಥ ಮಾಡ್ಕೊಳ್ದೇ ಇರ್ಬೋದು. ಯಾವ್ದಕ್ಕೂ ನೀನು ಆ ಹುಡುಗನ್ ಬಗ್ಗೆ ಸ್ವಲ್ಪ ವಿಚಾರ್ಸಮ್ಮ. ಇದು ನಮ್ ಕನ್ಕನ್ ಜೀವನ ಅಮ್ಮ, ಅವಳ ಜೀವನ ಹಾಳಾಗ್ಬಾರ್ದು. ವ್ಯಕ್ತಿ ಒಳ್ಳೆಯವನಾಗಿದ್ರೆ ಎಲ್ರೂ ಸೇರಿ ಸಂತೋಷದಿಂದ ಒಪ್ಕೊಂಡು ಮದ್ವೆ ಮಾಡ್ಸೋಣ ಬಿಡಮ್ಮ.
ಅಂತ ರಂಗನಾಥ್ ಅವ್ರು ಹೇಳಿದಾಗ ಸರಿ ಆಯ್ತು ಅಂತ ಮೀನಾ ತಲೆ ಆಡಿಸ್ತಾಳೆ. ನಾನ್ ಯಾವ್ದಕ್ಕೂ ಸೂರ್ಯನ ಹತ್ರ ಮಾತಾಡ್ತೀನಮ್ಮ, ಎಲ್ಲಾನು ಸರಿ ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ರಂಗನಾಥ್ ಅವ್ರು ಅಲ್ಲಿಂದ ಹೊರಡ್ತಾರೆ. ಮೀನಾ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ರೆಸ್ಟೋರೆಂಟ್ ಅಲ್ಲಿ ರವಿ ಇರ್ಬೇಕಾದ್ರೆ ಅವನ್ ಫ್ರೆಂಡ್ ಬಂದು ನಿನ್ ವೈಫ್ ನಿನ್ನ ನೋಡೋದಕ್ ಬಂದಿದ್ದಾರೆ ಅಂತ ಹೇಳಿದಾಗ ಅವಳು ಯಾಕೆ ಬಂದ್ಲು ಅಂತ ರವಿ ಕೇಳ್ತಾನೆ. ನನ್ಗೇನಪ್ಪ ಗೊತ್ತು, ನೀನೇ ಹೋಗಿ ಕೇಳು ಅಂತ ರವಿ ಫ್ರೆಂಡ್ ಹೇಳ್ಬೇಕಾದ್ರೆ, ಅಯ್ಯೋ ಅವಳಲ್ಲಿ ಹೋದ್ರೆ ತುಂಬಾ ತಲೆ ತಿಂತಾಳೆ, ಅವಳನ್ ಹೋಗಿ ವೆಯ್ಟ್ ಮಾಡೋದಕ್ಕೆ ಹೇಳು, ನಂಗೆ ಸ್ವಲ್ಪ ಕೆಲ್ಸ ಇದೆ, ಇಲ್ಲಾಂದ್ರೆ ಮನೇಲಿ ಬಂದು ಮಾತಾಡ್ತೀನಿ ಅಂತ ಹೇಳು ಅಂತ ರವಿ ಹೇಳ್ಬೇಕಾದ್ರೆ, ಲೋ ರವಿ, ನಿನ್ ವೈಫು ನಾನ್ ಹೇಳಿದ್ ಮಾತ್ ಕೇಳ್ತಾಳೇನಾ, ಸರಿ ಬಿಡು, ಯಾವ್ದಕ್ಕೂ ಹೇಳ್ ನೋಡ್ತೀನಿ, ಆಮೇಲೆ ನಿನ್ನಿಷ್ಟ ಅಂತ ಹೇಳಿ ರವಿ ಫ್ರೆಂಡ್ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಶ್ರುತಿ ಒಬ್ರು ಇಂಟೀರಿಯರ್ ಡೆಕೋರೇಟರ್ನ ಕರ್ಕೊಂಡ್ ಬಂದು ರವಿ ಹೋಟೆಲ್ ಮುಂದೆ ವೆಯ್ಟ್ ಮಾಡ್ತಿರ್ತಾಳೆ. ಅಷ್ಟ್ರಲ್ಲಿ ರವಿ ಫ್ರೆಂಡ್ ಬಂದು ಅವನ್ಗೆ ತುಂಬಾ ಕೆಲ್ಸ ಇದೆ, ನೀವ್ ವೆಯ್ಟ್ ಮಾಡ್ಬೇಕಂತೆ, ಇಲ್ಲಾಂದ್ರೆ ಮನೆಗ್ ಬಂದು ಮಾತಾಡ್ತಾನಂತೆ ಅಂತ ಹೇಳ್ಬೇಕಾದ್ರೆ, ಏನು ಅಂತ ದೊಡ್ಡ ವರ್ಕ್ ಇದೆ, ಒಂದು 5 ಮಿನಿಟ್ಸ್ ಬಂದು ಏನು ಎತ್ತ ಅಂತ ವಿಚಾರ್ಸಕ್ ಆಗೋದಿಲ್ವಂತ ಅವನ್ಗೆ, ಹೋಗಿ ಅಣ್ಣ ಅವನ್ಗೆ ಬರೋದಕ್ ಹೇಳಿ, ನಾನು 2 ಮಿನಿಟ್ಸ್ ಅಲ್ಲಿ ಮಾತಾಡ್ಕೊಂಡು ಹೊರಟೋಗ್ಬಿಡ್ತೀನಿ, ಅವನ್ಗೆ ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಶ್ರುತಿ ಹೇಳ್ಬೇಕಾದ್ರೆ ರವಿ ಫ್ರೆಂಡ್ ಈ ವಿಷಯನ ಹೋಗಿ ರವಿ ಹತ್ರ ಹೇಳ್ತಾನೆ. ಸರಿ ಅದೇನು ಅಂತ ನೋಡೋದಿಕ್ಕೆ ರವಿ ಆಚೆಗ್ ಬಂದು, ಏ ಶ್ರುತಿ, ನನ್ಗೆ ವರ್ಕ್ ತುಂಬಾ ಜಾಸ್ತಿ ಇದೆ, ಇಂಥ ಟೈಮಲ್ಲಿ ಬಂದು ಈ ರೀತಿ ಬಂದು ಡಿಸ್ಟರ್ಬ್ ಮಾಡ್ತಿದ್ಯಲ್ಲ ಅಂತ ಹೇಳ್ಬೇಕಾದ್ರೆ, ನೋಡು ಈ ಕೆಲ್ಸ ಬೇಡ ಬಿಟ್ಬಿಡು ಅಂತ ಹೇಳಿದ್ರು ನೀನೇನ್ ಕೇಳೋದಿಲ್ವಲ್ಲ ನನ್ ಮಾತನ್ನ ಅಂತ ಶ್ರುತಿ ಹೇಳ್ತಾಳೆ. ಈ ವಿಷಯ ಹೇಳೋದಕ್ಕೆ ಇಲ್ಲಿಗ್ ಬಂದ್ಯಾ ಅಂತ ರವಿ ಕೇಳ್ಬೇಕಾದ್ರೆ, ಅದೆಲ್ಲ ಏನೂ ಇಲ್ಲ, ನಾನು ಬೇರೆ ವಿಷಯದಾಗಿ ನಿನ್ ಹತ್ರ ಮಾತಾಡೋಕ್ ಬಂದೆ. ಇವ್ರು ಇಂಟೀರಿಯರ್ ಡೆಕೋರೇಟರ್, ನಾವು ಹೊಸದಾಗಿ ಹೋಟ್ಲು ಮಾಡ್ಬೇಕು ಅಂತಿದೀವಲ್ಲ, ಅದಕ್ಕೆ ಇವ್ರೇ ಡಿಸೈನ್ ಮಾಡೋದು ಅಂತ ಶ್ರುತಿ ರವಿಗೆ ಅವರನ್ನ ಪರಿಚಯ ಮಾಡಿಸ್ತಾಳೆ. ನಿನ್ಗೆ ನಮ್ ಹೋಟೆಲ್ ಅಲ್ಲಿ ಯಾವ ರೀತಿ ಕಿಚನ್ ಇರ್ಬೇಕು, ನಿನ್ಗೆ ಏನೇನ್ ಎಕ್ವಿಪ್ಮೆಂಟ್ಸ್ ಬೇಕು, ಮತ್ತೆ ಎಷ್ಟು ಸ್ಪೇಸ್ ಬೇಕು ಅಂತ ನೀನ್ ಹೇಳಿದ್ರೆ ಇವ್ರು ಅದೇ ರೀತಿ ರೆಡಿ ಮಾಡ್ಕೊಡ್ತಾರೆ ಅಂತ ಶ್ರುತಿ ಹೇಳ್ಬೇಕಾದ್ರೆ ರವಿ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಒನ್ಸ್ ಅಗೇನ್ ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಸೈಡಿಗೆ ಬರ್ತೀರಾ ಅಂತ ಹೇಳಿ ಶ್ರುತಿನ ರವಿ ಸೈಡ್ ಕರ್ಕೊಂಡ್ ಹೋಗ್ತಾನೆ. ಇದನ್ನ ನೀತು ನೋಡ್ತಿರ್ತಾಳೆ. ಏನ್ ರವಿ, ಏನಾಯ್ತು ನಿನ್ಗೆ ಅಂತ ಶ್ರುತಿ ಕೇಳ್ಬೇಕಾದ್ರೆ, ಏಯ್ ಶ್ರುತಿ, ಏನಾಗಿದೆ ನಿನ್ಗೆ? ನಾನ್ ಹೇಳ್ತಾ ಇದೀನಿ ತಾನೆ ಯಾವ ಹೋಟ್ಲನ್ನು ಶುರು ಮಾಡೋದ್ ಬೇಡ ಅಂತ. ನನ್ ಕೆಲ್ಸ ಮಾಡೋ ಟೈಮಲ್ಲಿ ಬಂದು ಈ ರೀತಿ ತೊಂದ್ರೆ ಕೊಡ್ತಿದ್ಯಲ್ಲ ನೀನು, ಮಾಡ್ತಿರೋ ಕೆಲ್ಸನ ಅರ್ಧದಲ್ಲೇ ಬಿಟ್ಟು ಬಂದಿದೀನಿ, ನಾನ್ ಹೋಗ್ಲಿಲ್ಲ ಅಂದ್ರೆ ಎಲ್ಲ ಹಾಳಾಗೋಗ್ಬಿಡುತ್ತೆ ಅಂತ ರವಿ ಹೇಳ್ಬೇಕಾದ್ರೆ, ಅದನ್ನ ಮತ್ತೆ ನೀನ್ ಮಾಡ್ಕೊಳ್ಬೋದು, ಆದ್ರೆ ಇವ್ರನ್ನ ಕಷ್ಟಪಟ್ಟು ಇಲ್ಲಿ ಕರ್ಕೊಂಡ್ ಬಂದಿರೋದು, ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಿಗೆಲ್ಲ ಇವ್ರೇ ಡಿಸೈಡ್ ಮಾಡಿರೋದು, ನಿನ್ಗೆ ಯಾವ ರೀತಿ ಬೇಕು ಅಂತ ಹೇಳಿದ್ರೆ ಅದೇ ರೀತಿ ಇವ್ರು ನಿಂಗೆ ಡಿಸೈನ್ ಮಾಡ್ಕೊಡ್ತಾರೆ ಅಂತ ಶ್ರುತಿ ಹೇಳ್ಬೇಕಾದ್ರೆ, ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇರೋದ್ ನೀನ್ ತಾನೆ, ನಿನಗೆ ಹೇಗ್ ಬೇಕೋ ಆ ರೀತಿ ಮಾಡಿಸ್ಕೊ ಅಂತ ರವಿ ಹೇಳ್ಬೇಕಾದ್ರೆ, ಏ ರವಿ, ನೀನೇ ತಾನೇ ಕಿಚನ್ ಅಲ್ಲಿ ಅಡ್ಗೆ ಮಾಡ್ಬೇಕಾಗಿರೋದು, ನಿನಗ್ ಹೇಗ್ ಬೇಕು ಅಂತ ಹೇಳು ಅಂತ ಶ್ರುತಿ ಹೇಳ್ಬೇಕಾದ್ರೆ ರವಿ ಕೋಪ ಮಾಡ್ಕೊಂಡು ಸೀದಾ ಆ ಇಂಟೀರಿಯರ್ ಡೆಕೋರೇಟರ್ ಹತ್ರ ಹೋಗಿ, ನೋಡಿ ಹೋಟೆಲ್ನ ಶುರು ಮಾಡ್ತಾ ಇರೋದು ನನ್ ವೈಫ್, ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಡೆಕೋರೇಟ್ ಮಾಡ್ಕೊಟ್ಬಿಡಿ, ನನ್ಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ, ಯಾವ ಐಡಿಯಾನೂ ಇಲ್ಲ, ಏನೇ ಇದ್ರು ಅವ್ರನ್ನೇ ಕೇಳ್ಕೊಳ್ಳಿ ಅಂತ ಹೇಳಿ ರವಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ.
ಸಾರಿ, ಬೇಜಾರ್ ಮಾಡ್ಕೋಬೇಡಿ, ಅವರು ವರ್ಕ್ ಅಲ್ಲಿ ಬ್ಯುಸಿ ಇದಾರೆ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ ಹೋಗ್ತಿದ್ದಾರೆ, ನೀವೇನು ಬೇಜಾರ್ ಮಾಡ್ಕೋಬೇಡಿ ಅಂತ ಶ್ರುತಿ ಹೇಳ್ಬೇಕಾದ್ರೆ ಏನೋ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋ ರೀತಿ ಅನ್ಸುತ್ತೆ, ಅದಕ್ಕೆ ಅವ್ರ ಈ ರೀತಿ ಹೇಳ್ತಿದ್ದಾರೆ ಅಂತ ಇಂಟೀರಿಯರ್ ಡೆಕೋರೇಟರ್ ಹೇಳ್ಬೇಕಾದ್ರೆ, ಅಯ್ಯೋ ಹಾಗೇನಿಲ್ಲ, ಆ ರೀತಿ ಇಂಟ್ರೆಸ್ಟ್ ಇಲ್ಲ ಅಂದಿದ್ರೆ ನಾವ್ ಯಾಕೆ ಹೋಟ್ಲ್ ಓಪನ್ ಮಾಡ್ತಿದ್ವಿ, ಸರಿ ನೀವು ನನ್ಗೆ ಡಿಸೈನ್ ಎಲ್ಲ ಕಳ್ಸಿ, ನನ್ಗೆ ಯಾವ್ದ್ ಬೇಕು ಅಂತ ಚಾಯ್ಸ್ ಮಾಡಿ ನಿಮ್ಗೆ ಹೇಳ್ತೀನಿ ಅಂತ ಶ್ರುತಿ ಹೇಳ್ದಾಗ ಸರಿ ಆಯ್ತು ಅಂತ ಡಿಸೈನರ್ ಅಲ್ಲಿಂದ ಹೊರಟೋಗ್ತಾರೆ. ಅಷ್ಟ್ರಲ್ಲಿ ನೀತು ಆಚೆಗ್ ಬಂದು ಶ್ರುತಿ ಹತ್ರ ಮಾತಾಡ್ತಿರ್ತಾಳೆ. ಅಲ್ಲ ಶ್ರುತಿ ಅವರೇ, ನೀವು ಅರ್ಧದಲ್ಲಿ ಕೆಲ್ಸ ಬಿಟ್ಟು ಹೊರಟೋದ್ರಿ, ಈಗ ನೋಡಿದ್ರೆ ರವಿನೂ ನಿಮ್ ಜೊತೆನೆ ಕರ್ಕೊಂಡ್ ಹೋಗ್ಬೇಕು ಅಂತ ನೋಡ್ತಿದ್ದೀರಲ್ಲ, ಇದು ಸರಿನಾ? ರವಿಗೆ ಇದ್ರಲ್ಲಿ ಇಂಟ್ರೆಸ್ಟೇ ಇಲ್ವಲ್ಲ ಅಂತ ನೀತು ಹೇಳ್ಬೇಕಾದ್ರೆ, ಸೊ what, ಅವನ್ಗೆ ಅವನ್ ವ್ಯಾಲ್ಯೂ ಏನು ಅನ್ನೋದು ಸರಿಯಾಗಿ ಗೊತ್ತಿಲ್ಲ, ಅದನ್ನ ಕೆಲವರು ಯೂಸ್ ಮಾಡ್ಕೋತಿದ್ದಾರೆ, ಅದನ್ನ ನೋಡ್ಕೊಂಡು ನನ್ನಿಂದ ಸುಮ್ನೆ ಇರೋದಕ್ಕಾಗೋದಿಲ್ಲ ಅಂತ ಶ್ರುತಿ ಹೇಳ್ಬೇಕಾದ್ರೆ, ಓ ಹಾಗ, ಆದ್ರೆ ನೀವ್ ಕೇಳೋದನ್ನ ರವಿ ಯಾವತ್ತೂ ಒಪ್ಕೊಳ್ಳೋದೇ ಇಲ್ವಲ್ಲ ಅಂತ ನೀತು ಹೇಳ್ಬೇಕಾದ್ರೆ ಅದನ್ನ ಕೇಳಿ ಶ್ರುತಿಗೆ ಕೋಪ ಬರುತ್ತೆ. ನಾನ್ ಬೇಕಿದ್ರೆ ರವಿ ಹತ್ರ ಮಾತಾಡಿ ನಿಮ್ ರೆಸ್ಟೋರೆಂಟ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕೊಡು ಅಂತ ಹೇಳ ಅಂತ ನೀತು ಹೇಳ್ಬೇಕಾದ್ರೆ, ನೀವೇನು ಹೇಳೋ ಅವಶ್ಯಕತೆ ಇಲ್ಲ, ಅವನು ನಿಮ್ ರೆಸ್ಟೋರೆಂಟ್ ಅಲ್ಲಿ ಬರೀ ಶೆಫ್ ಅಷ್ಟೇ, ಆದ್ರೆ ಅವರು ನನ್ಗೆ ನನ್ ಗಂಡ, ನನ್ ಗಂಡನ್ಗೆ ನಾನು ಹೇಗ್ ಹೇಳ್ಬೇಕು ಅನ್ನೋದು ನನಗ್ ಚೆನ್ನಾಗ್ ಗೊತ್ತಿದೆ, you mind your own business ಅಂತ ಹೇಳಿ ಶ್ರುತಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಅದ್ ಹೇಗೆ ಇವ್ರನ್ನ ಆಚೆ ಕರ್ಕೊಂಡು ಹೋಗ್ತೀಯೋ ನಾನು ನೋಡ್ತೀನಿ ಅಂತ ನೀತು ಮನ್ಸಲ್ಲೇ ಅನ್ಕೊಂಡು ಅವಳು ರೆಸ್ಟೋರೆಂಟ್ ಒಳಗಡೆ ಹೋಗ್ತಾಳೆ. ಈ ಕಡೆ ಶಾಂತಿ ಮನೋಜನ್ಗೆ ಜ್ಯೂಸ್ ಕುಡಿಯೋದಕ್ಕೆ ಕೊಡ್ತಾಳೆ. ಮನೋಜ ಸಾಕು ಅಂತ ಹೇಳ್ಬೇಕಾದ್ರೆ, ನೋಡೋ ಮನೋಜ, ನೀನ್ ಬರೀ ಗಂಜಿ ಮತ್ತೆ ಜ್ಯೂಸ್ ಕುಡಿತಿದ್ಯಾ ಕಣೋ, ಇದು ನೀನು ಸರಿಯಾಗಿ ಕುಡಿಲಿಲ್ಲ ಅಂದ್ರೆ ಹೇಗೋ, ನಿನ್ಗೆ ಶಕ್ತಿ ಬೇಡ್ವಾ ಹೇಳು ಅಂತ ಶಾಂತಿ ಹೇಳ್ಬೇಕಾದ್ರೆ ಮನೋಜ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಿರ್ತಾನೆ. ಅಯ್ಯೋ ನಿನ್ ಭಾಷೆ ನನ್ಗ್ ಒಂಚೂರು ಅರ್ಥ ಆಗ್ತಿಲ್ಲ ಕಣೋ, ಸುಮ್ನೆ ಇದನ್ನ ಕುಡಿಯೋ ಅಂತ ಶಾಂತಿ ಹೇಳ್ಬೇಕಾದ್ರೆ ಮನೋಜ ಜ್ಯೂಸ್ ಕುಡಿತಿರ್ತಾನೆ. ಅಷ್ಟ್ರಲ್ಲಿ ರೋಹಿಣಿ ಬರ್ತಾಳೆ. ಆಗ ಮನೋಜ ಅಲ್ ನೋಡು ಅಂತ ತಲೆ ಆಡಿಸ್ತಾ ಇರ್ತಾನೆ. ಏನು ಅಂತ ಶಾಂತಿ ತಿರುಗ್ ನೋಡ್ದಾಗ ಅಲ್ಲಿ ರೋಹಿಣಿ ಬಂದು ನಿಂತಿರ್ತಾಳೆ. ಏಯ್, ಮನೆಗ್ ಬರೋ ಟೈಮ್ ಏನೇ ಇದು ಅಂತ ಶಾಂತಿ ಕೇಳ್ಬೇಕಾದ್ರೆ, ಅತ್ತೆ ಇವಾಗ್ಲೇ ಅತ್ತೆ ಶೋರೂಮ್ ಕ್ಲೋಸ್ ಆಗಿದ್ದು, ಕಸ್ಟಮರ್ಸು ತುಂಬಾ ಜನ ಬಂದಿದ್ರು, ಇವತ್ತು ತುಂಬಾ ಚೆನ್ನಾಗಿ ವ್ಯಾಪಾರ ಆಯ್ತು ಅತ್ತೆ, ತಗೊಳ್ಳಿ ಅತ್ತೆ ದುಡ್ಡನ್ನ ಅಂತ ರೋಹಿಣಿ ಕೊಡ್ಬೇಕಾದ್ರೆ, ಏನೇ ಎಲ್ಲ 50-50 ರೂಪಾಯಿ ಚಿಲ್ಲರೆ ಇಸ್ಕೊಂಡ್ ಬಂದಿದ್ಯಾ ಅಂತ ಶಾಂತಿ ಹೇಳ್ಬೇಕಾದ್ರೆ, ಇಲ್ಲ ಅತ್ತೆ ಎಲ್ಲ 500-500 ರೂಪಾಯಿ ನೋಟೆ, ಬೇಕಿದ್ರೆ ನೀವೇ ನೋಡಿ ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ಕವರ್ ಇಂದ ದುಡ್ಡನ್ನ ಓಪನ್ ಮಾಡಿದಾಗ ಅದನ್ನ ನೋಡಿ ಶಾಕ್ ಆಗ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ಮನೋಜ ಆಶ್ಚರ್ಯದಿಂದ ಇಷ್ಟೊಂದ್ ದುಡ್ಡು ಬಂತ ಅಂತ ಕೈ ಸನ್ನೆ ಮಾಡಿ ತೋರ್ಸ್ಬೇಕಾದ್ರೆ, ಏನೋ ಹೇಳ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಇಷ್ಟೊಂದು ಪ್ರಾಫಿಟ್ ಬಂತ, ಎಷ್ಟಿದೆ ಅಂತ ಕೇಳ್ತಿದಾರೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಹೌದು ಅಂತ ಮನೋಜ ತಲೆ ಆಡಿಸ್ತಾನೆ. ಮನೋಜ್, ಇವತ್ತು 85,000 ಪ್ರಾಫಿಟ್ ಬಂತು ಅಂತ ರೋಹಿಣಿ ಹೇಳಿದಾಗ ಅದನ್ನ ಕೇಳಿ ಶಾಂತಿ ಮತ್ತೆ ಮನೋಜಂಗೆ ಖುಷಿ ಆಗತ್ತೆ. ಆಗ ಮನೋಜ ಮತ್ತೆ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ಬೇಕಾದ್ರೆ ಹೇಗೆ ಅಂತ ಕೇಳ್ತಾ ಇದ್ದೀರಾ? ಒಂದು ಚಿಕ್ಕ ಐಡಿಯಾ ಉಪಯೋಗಿಸ್ದೆ, ಹಳೆ ವಸ್ತುಗಳನ್ನೆಲ್ಲ ನಾವು ಒಳ್ಳೆ ಬೆಲೆಗೆ ತಗೋತೀವಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಒಂದ್ 2-3 ಗಂಟೆ ಅಷ್ಟರಲ್ಲಿ ತುಂಬಾ ಜನ ಬಂದ್ಬಿಟ್ರು. ಎಲ್ರೂ ಹಳೆ ವಸ್ತುಗಳನ್ನ ತಗೊಂಡ್ ಬಂದ್ ಕೊಟ್ರು. ಅದ್ರಿಂದ ಸೇಲ್ಸ್ ಚೆನ್ನಾಗಾಯ್ತು ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಲೇ ಗುಂಗ್ರಿ, ಇದೆಲ್ಲ ಒಂದ್ ಐಡಿಯಾ ಏನೇ? ಹಳೆ ವಸ್ತುಗಳಿಗೆ ಯಾರಾದ್ರೂ ದುಡ್ಡು ಜಾಸ್ತಿ ಕೊಡ್ತಾರೇನೆ? ಆ ರೀತಿ ಮಾಡಿದ್ರೆ ನಮ್ಗೆ ನಷ್ಟ ಆಗೋದಿಲ್ವೇನೆ? ಹೌದು, ಈ ಗುಜ್ರಿ ಐಟಮ್ ಎಲ್ಲ ತಗೊಂಡೋಗಿ ನೀನೇನ್ ಗುಜ್ರಿ ಅಂಗಡಿ ಇಟ್ಕೋಬೇಕು ಅನ್ಕೊಂಡಿದ್ಯಾ? ಒಂದೇ ಸಲಿ ಅಂಗಡಿನ ದಿವಾಳಿ ಎಬ್ಬಿಸ್ಬಿಡೋಣ ಅಂತ ಕಾಯ್ತಿದ್ದೇನೋ, ನಿನ್ನನ್ ಕಳ್ಸದ್ನಲ್ಲ ನನ್ ತಲೆಗ್ ನಾನ್ ಚಚ್ಕೋಬೇಕು ಅಂತ ಶಾಂತಿ ಹೇಳ್ಬೇಕಾದ್ರೆ, ಅಯ್ಯೋ ಇಲ್ಲ ಅತ್ತೆ, ನಮ್ಗೆ ಯಾವ್ದೇ ರೀತಿ ಲಾಸ್ ಆಗಿಲ್ಲ ಅಂತ ರೋಹಿಣಿ ಹೇಳ್ದಾಗ ಅದ್ ಹೇಗ್ ಹೇಳ್ತೀಯಾ ಅಂತ ಮನೋಜ ಕೈ ಸನ್ನೆ ಮಾಡ್ತಿರ್ತಾನೆ. ಅಲ್ಲೇ ನಾನ್ ಐಡಿಯಾ ಮಾಡಿದ್ದು, ಹಳೆ ವಸ್ತುಗೆ ನಾನು 2000 ಕೊಡೋ ಜಾಗದಲ್ಲಿ 5000 ಕೊಟ್ಟೆ ಅಂತ ರೋಹಿಣಿ ಹೇಳಿದಾಗ, ಈ ರೀತಿ ಮಾಡಿದ್ರೆ ಲಾಸ್ ಆಗದಿರ ಹಂಗೆ ಇರುತ್ತೇನೆ ಗುಂಗ್ರಿ, ಇದನ್ನೇ ಏನೋ ದೊಡ್ಡದಾಗ್ ಸಾಧನೆ ಮಾಡ್ದೆ ಅಂತ ಕೊಚ್ಕೊಳ್ಳೋದ್ ಬೇರೆ ಅಂತ ಶಾಂತಿ ಹೇಳ್ಬೇಕಾದ್ರೆ, ಅದು ಹಾಗಲ್ಲ ಅತ್ತೆ, ಅದ್ರ ಬದ್ಲಿಗೆ ನಾನ್ ಏನ್ ಮಾಡ್ದೆ ಗೊತ್ತಾ, ಈಗ ಒಂದ್ ಟಿವಿ ಬೆಲೆ 40,000 ಇದ್ರೆ ನಾನು ಎಕ್ಸ್ಚೇಂಜ್ ಬೆಲೆಗೆ 45,000 ಕೊಟ್ಟೆ. ಹೀಗೆ ಎಲ್ಲಾ ವಸ್ತುಗಳ ಮೇಲೇನು ರೇಟ್ ಜಾಸ್ತಿ ಮಾಡಿ ಹಳೆ ವಸ್ತು ತಗೊಂಡು ಅವ್ರಿಗೆ ದುಡ್ಡು ಜಾಸ್ತಿ ಕೊಟ್ಟೆ ಅನ್ನೋ ರೀತಿ ಅನ್ನಿಸ್ದೋ ರೀತಿ ನಾನ್ ಮಾಡ್ದೆ. ಆಗ ಅವರು ಯಾವ್ದೇ ರೀತಿ ಡಿಸ್ಕೌಂಟ್ ಕೇಳ್ದೆ, ಏನೋ ನಾನು ಅವ್ರಿಗೆ ಡಿಸ್ಕೌಂಟ್ ಜಾಸ್ತಿ ಕೊಟ್ಟಿದೀನಿ ಅನ್ನೋ ರೀತಿ ಈಸ್ಕೊಂಡು ಖುಷಿಯಿಂದ ಹೋದ್ರು ಅಂತ ರೋಹಿಣಿ ಖುಷಿಯಿಂದ ಹೇಳ್ಕೊಳ್ಬೇಕಾದ್ರೆ, ರೋಹಿಣಿ ಇದು ತಪ್ಪಮ್ಮ, ನೀನು ಹೇಳೋದನ್ನೆಲ್ಲ ನಾನ್ ಕೇಳಿಸ್ಕೊಂಡೆ ಕಣಮ್ಮ. ಒಂದ್ ವ್ಯಾಪಾರ ಅಂತ ಬಂದಾಗ ಅಲ್ಲಿ ನಾವು ನಿಯತ್ತಾಗಿರ್ಬೇಕಮ್ಮ. ಈಗ ದೊಡ್ಡ ದೊಡ್ಡ ತಲೆಗಳೆಲ್ಲ ಇಷ್ಟು ವರ್ಷದಿಂದ ಬಿಸ್ನೆಸ್ ಮಾಡ್ಕೊಂಡ್ ಹೋಗ್ತಿದಾರೆ ಅಂತಂದ್ರೆ ಅದು ಅವ್ರ ಮೇಲೆ ಇಟ್ಟಿರೋ ನಂಬಿಕೆ. ಆ ನಂಬಿಕೆನ ನಾವ್ ಯಾವತ್ತೂ ಕಳ್ಕೊಬಾರ್ದಮ್ಮ. ಜನಗಳು ಯಾವಾಗ ನಮ್ಮ ಮೇಲೆ ನಂಬಿಕೆ ಹೊರಟೋಗುತ್ತೋ ಅವಾಗ್ಲೇ ನಾವು ವ್ಯಾಪಾರದಲ್ಲಿ ಬಿದ್ದೋಗ್ಬಿಡ್ತೀವಿ ಅಂತ ರಂಗನಾಥ್ ಅವರು ಬುದ್ಧಿವಾದ ಹೇಳ್ಬೇಕಾದ್ರೆ ಮನೋಜ ಮಧ್ಯದಲ್ಲಿ ಏನನ್ನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾನೆ. ಏನೋ ಅದು ನಿಂದು ಅಂತ ರಂಗನಾಥ್ ಅವರು ಕೇಳ್ಬೇಕಾದ್ರೆ, ಮಾವ ಇದು ಬಿಸ್ನೆಸ್ ಸ್ಟ್ರಾಟಜಿ ಅಂತ ಹೇಳ್ತಾ ಇದಾರೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಹೌದು ಹೌದು ಅಂತ ಮನೋಜ ತಲೆ ಆಡಿಸ್ತಿರ್ತಾನೆ. ನೋಡಮ್ಮ, ಇವಾಗ ಒಂದ್ ಮೊಬೈಲ್ ಅಲ್ಲಿ ಇಡೀ ಪ್ರಪಂಚನೇ ಸಿಗುತ್ತೆ ಅಂತದ್ರಲ್ಲಿ ಒಂದ್ ವಸ್ತು ಬೆಲೆ ಏನು ಅನ್ನೋದನ್ನ ಯಾರು ಸರ್ಚ್ ಮಾಡಿ ನೋಡೋದಿಲ್ವಾ? ನೀನ್ ಮಾಡಿದ್ದು ತಪ್ಪು ಕಣಮ್ಮ, ಈ ರೀತಿ ಮಾಡಿದ್ರೆ ಮತ್ತೆ ಯಾರಮ್ಮ ಅಂಗಡಿ ಕಡೆಗ್ ಬರ್ತಾರೆ? ನಂಬಿಕೆ, ನಿಯತ್ತು ಇದೇ ಅಮ್ಮ ನಮ್ ಬಿಸ್ನೆಸ್ಗೆ ಬೇಕಾಗಿರೋದು ಅಂತ ರಂಗನಾಥ್ ಅವರು ಹೇಳ್ಬೇಕಾದ್ರೆ, ಇಲ್ಲ ಮಾವ, ಇದನ್ನ ನಾನು ಒಂದ್ ಐಡಿಯಾ ಆಗಿ ಉಪಯೋಗಿಸ್ಕೊಂಡೆ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ನೋಡಮ್ಮ, ಆದಷ್ಟು ಬೇಗ ನಾನು ಇವಾಗ್ಲೇ ಗೆಲ್ಬೇಕು ಅನ್ನೋನು ಯಾರು ತುಂಬಾ ದಿವ್ಸ ಉಳಿಯಲ್ಲಮ್ಮ. ನಿಯತ್ತಾಗಿ ಹೋಗ್ತೀವಲ್ಲ ದಾರಿ, ಅದೊಂದೇ ಕಣಮ್ಮ ನಮ್ಗೆ ಕೊನೆವರ್ಗೂ ಉಳಿಯೋದು. ಅದ್ರಲ್ಲಿ ಸಿಗುತ್ತಲ್ಲ ಜಯ, ಅದು ಕೊನೆವರ್ಗೂ ಉಳಿಯತ್ತಮ್ಮ. ಈಗ ಮೀನನ್ನೇ ಉದಾಹರಣೆಯಾಗಿ ತಗೊಳಮ್ಮ, ಅವಳು ಡೆಕೋರೇಷನ್ ಮಾಡ್ತಿದ್ಲು. ಈ ಶಾಂತಿ ಫ್ರೆಂಡ್ ಇದ್ದಾಳಲ್ಲ, ಯಾರವಳು? ಏ ಶಾಂತಿ, ಯಾರೇ ಅವಳು ಡೆಕೋರೇಷನ್ ಮಾಡ್ತಿದ್ಲಲ್ಲ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಈಗ ಅವಳೇನ್ ನನ್ಗೇನ್ ಫ್ರೆಂಡ್ ಇಲ್ಲ, ಮುಂಚೆ ಇದ್ಲು ಅಷ್ಟೇನೆ, ವಿಶಾಲಾಕ್ಷಿ ಅಂತ ಶಾಂತಿ ಹೇಳ್ಬೇಕಾದ್ರೆ, ಹಾ ಅವರೇ ಅವರೇ, ಅವರು ಮಂಟಪದಲ್ಲಿರೋ ಮ್ಯಾನೇಜರ್ಗೆಲ್ಲ ಕಮಿಷನ್ ಕೊಡ್ತಾಳಂತೆ. ಆದ್ರೆ ಮೀನಾ ಆ ರೀತಿ ಅಲ್ಲಮ್ಮ, ಅವಳಿಗಿರೋ ಸಾಮರ್ಥ್ಯನ ನೋಡಿ ಅವಳಿಗೆ ಆರ್ಡರ್ ಕೊಡ್ತಾರೆ, ಅವಳು ಅದೇ ರೀತಿ ಮುಂದೆ ಬರ್ತಾ ಇದ್ದಾಳೆ ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಈಗ ಯಾಕೆ ಅವಳ ಪುರಾಣನ ದೊಡ್ಡದಾಗ್ ಕೊಚ್ಕೋತಾ ಇದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ಮಾಡೋ ಕೆಲಸದಲ್ಲಿ ಶುದ್ಧತೆ ಇರ್ಬೇಕು ಅಂತ ಹೇಳ್ತಾ ಇದೀನ್ ಕಣೆ ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಹೌದೌದು, ಈ ಹಳೆ ಪುರಾಣಗಳನ್ನೆಲ್ಲ ಮಾತಾಡಿ ಮಾತಾಡಿ ನೀವಿನ್ನು ಇಂಜಿನ್ ಡ್ರೈವರ್ ಆಗೇ ಉಳ್ಕೊಂಡಿದೀದಿ ಅಂತ ಶಾಂತಿ ಹೇಳ್ಬೇಕಾದ್ರೆ, ಹೌದು ಕಣೆ, ನಾನು ಇಂಜಿನ್ ಡ್ರೈವರೇ ಆಗಿರ್ಬೋದು, ಆದ್ರೆ ನಿಯತ್ತಿಂದ ಕೆಲ್ಸ ಮಾಡ್ದವನ್ ನಾನು. ದುಡ್ಡು ಕಾಸಿದ್ರು ಆ ನಿಯತ್ತು ಅನ್ನೋದನ್ನ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ ಕಣೆ ಅಂತ ಹೆಸರು ತಗೊಂಡಿದೀನಿ, ನನ್ಗಷ್ಟು ಸಾಕ್ ಕಣೆ, ಅದು ನನ್ಗೆ ಹೆಮ್ಮೆ ವಿಷಯ ಕಣೆ ಅಂತ ರಂಗನಾಥ್ ಅವ್ರು ಹೇಳ್ಬೇಕಾದ್ರೆ, ಹೌದೌದು, ನಿಮಗ್ ಮಾತ್ರ ಅದು ಹೆಮ್ಮೆ, ಇದಕ್ಕೆ ನೀವೇ ಖುಷಿ ಪಟ್ಕೋಬೇಕು ಅಂತ ಶಾಂತಿ ಹೇಳ್ತಿರ್ತಾಳೆ. ನೋಡಮ್ಮ ರೋಹಿಣಿ, ನಾನ್ ಹೇಳೋದ್ ಹೇಳಿದೀನಿ, ಆದ್ರೆ ಮತ್ತೆ ಇದೇ ರೀತಿ ಮಾಡ್ಕೊಂಡು ನೀನ್ ವ್ಯಾಪಾರನ ಹಾಳ್ ಮಾಡ್ಕೋಬೇಡಮ್ಮ, ಮಿಕ್ಕಿದ್ದು ನಿನ್ಗ್ ಸೇರಿದ್ದು ತಾಯಿ ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಎದ್ದು ಹೋಗ್ತಾರೆ. ಆಗ ಮನೋಜ ಮತ್ತೆ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಾನೆ. ಏ ಏನೋ ಮಾತಾಡ್ತಿದ್ಯಾ, ನನ್ಗೊಂದು ಅರ್ಥ ಆಗ್ತಿಲ್ಲ ಕಣ ಅಂತ ಶಾಂತಿ ರೇಗಾಡ್ಬೇಕಾದ್ರೆ, ಅತ್ತೆ ರೋಹಿಣಿ ಇಷ್ಟು ಒಳ್ಳೆ ವ್ಯಾಪಾರ ಮಾಡಿದ್ರು ಅಪ್ಪ ಯಾಕೆ ಈ ರೀತಿ ಮಾತಾಡ್ತಿದಾರೆ ಅಂತ ಕೇಳ್ತಿದಾರೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಅಯ್ಯೋ ಅವ್ರನ್ ಬಿಡ, ಇನ್ನು ಹಳೇ ಕಾಲದಲ್ಲೇ ಇದಾರೆ, ನೀತಿ ನಿಯತ್ತು ಅನ್ಕೊಂಡು ಅಂತ ಶಾಂತಿ ಹೇಳ್ಬೇಕಾದ್ರೆ ಮತ್ತೆ ಮನೋಜ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಾನೆ. ಏನ್ ಹೇಳ್ತಿದ ನೀವನು ಅಂತ ಶಾಂತಿ ಕೇಳಿದಾಗ, ಅದು ಅತ್ತೆ, ರೋಹಿಣಿ ಹಳೆ ವಸ್ತುಗಳನ್ನೆಲ್ಲ ತಗೊಂಡು ಹೊಸ ವಸ್ತುಗಳನ್ನೆಲ್ಲ ಮಾರಿದಾಳೆ ಒಳ್ಳೆ ರೇಟ್ಗೆ, ಅವಳು ವ್ಯಾಪಾರನ ತುಂಬಾ ಡೆವಲಪ್ಮೆಂಟ್ ಮಾಡಿದಾಳೆ ಅಂತ ಹೇಳ್ತಿದ್ದಾರೆ ಅತ್ತೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ನಾನು ಅಷ್ಟೇ ನಿನ್ನ ಹಳೆ ವಸ್ತು ಅನ್ಕೊಂಡು ನಿನ್ನ ಒತ್ತು ಆಚೆಗ್ ಹಾಕಿ ನಮ್ ಮನೋಜನ್ಗೆ ಹೊಸ ಹೆಂಡ್ತಿನ ತಗೊಂಡ್ ಬರ್ಬೇಕು ಅಂತ ಯೋಚನೆ ಮಾಡ್ತಿದೀನಿ, ಆದಷ್ಟು ಬೇಗ ಅದು ನಡೆಯತ್ತೆ ಅಂತ ಮನ್ಸಲ್ಲೇ ಅನ್ಕೊಂಡು ಶಾಂತಿ ಖುಷಿ ಪಡ್ಬೇಕಾದ್ರೆ, ಯಾಕತ್ತೆ ಏನೋ ಯೋಚನೆ ಮಾಡ್ಕೊಂಡು ನೋಡ್ತಿದೀರಾ ಅಂತ ರೋಹಿಣಿ ಕೇಳ್ತಾಳೆ. ಆ ಏನಿಲ್ಲ ಬಿಡು ಅಂತ ಶಾಂತಿ ಹೇಳ್ಬೇಕಾದ್ರೆ ಮತ್ತೆ ಮನೋಜ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಾನೆ. ಏನ್ ಹೇಳ್ತಿದ್ದಾನೆ ಅವನು ಅಂತ ಶಾಂತಿ ಕೇಳ್ಬೇಕಾದ್ರೆ, ಅತ್ತೆ ಇವಾಗ ಅವ್ರು ಏನ್ ಹೇಳ್ತಿದಾರೆ ಅಂತಂದ್ರೆ, ನನ್ನನ್ನು ರೋಹಿಣಿನು ಇಬ್ರನ್ನು ಜೊತೆಗೆ ಶೋರೂಮ್ ಕಳ್ಸಿ ನಾವಿಬ್ರು ಸೇರಿ ಶೋರೂಮ್ ಅಲ್ಲಿ ಇನ್ನೂ ಪ್ರಾಫಿಟ್ ಜಾಸ್ತಿ ಮಾಡ್ತೀವಿ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಶಾಂತಿ ಮನೋಜನ್ನೇ ಗುರಾಯಿಸ್ತಾಳೆ. ನಾನೇನ್ ಹೇಳ್ದೆ ಅಂತ ಮನೋಜ ಕನ್ಫ್ಯೂಸನ್ ಅಲ್ಲಿ ರೋಹಿಣಿನೇ ನೋಡ್ತಿರ್ತಾನೆ. ಏನೋ ನೀನ್ ಹಂಗ್ ಹೇಳ್ದೇನೋ ಅಂತ ಶಾಂತಿ ಕೇಳಿದಾಗ, ನಾನೇಲ್ ಹೇಳ್ದೆ ಅಂತ ಮನೋಜ ಕೈ ಸನ್ನೆ ಮಾಡಿ ತೋರಿಸ್ತಾನೆ. ಅಯ್ಯೋ ನೀನ್ ನೋಡ್ದೆ ಒಂದೇ ಒಂದ್ ಮಾತಾಡ್ತೀಯ, ಅವಳು ನೋಡಿದ್ರೆ ಇಷ್ಟುದ್ದ ಎಳೆದು ಅದನ್ನ ಹೇಳ್ತಾಳೆ, ಏನ್ ಮಾಡೋದು, ಹೆಂಗಿದ್ರು ನೀನು ಶೋರೂಮ್ಗೆ ಹೋಗ್ಲೇಬೇಕಲ್ವಾ? ಏನೋ ಇವಳು 300 ಕೋಟಿ ಆಸ್ತಿ ಇದೆ ಅಂತ ಹೇಳಿದ್ಲು, ಅದನ್ನ ಕೇಳಿ ನಾನು ಯಾಮಾರ್ಬಿಟ್ಟೆ. ನಿಜವಾಗ್ಲೂ ಇವಳು ಆಸ್ತಿ ಇಟ್ಟಿದಿದ್ರೆ ನೀನ್ ಯಾಕಪ್ಪ ಇಷ್ಟೊಂದ್ ಕಷ್ಟಪಟ್ಟು ಸಂಪಾದನೆ ಮಾಡ್ಬೇಕಾಗಿತ್ತು? ಆದ್ರೂ ನನ್ಗೇನೋ ಡೌಟು, ನೀನ್ ಹೇಳಿರೋ ತರ ಅನ್ನಿಸ್ತಿಲ್ಲ ನನಗೇನೋ ಇವಳು ಮನ್ಸಲ್ಲಿರೋದನ್ನ ಹೇಳಿರೋ ತರ ಅನ್ನಿಸ್ತಿದೆ. ನಿಜ ಹೇಳೋ, ನೀನ್ ಇವಳು ಇಷ್ಟೊತ್ತು ಹೇಳಿದ್ದು ನೀನ್ ಹೇಳಿದ್ದೇನಾ ಅಂತ ಶಾಂತಿ ಕೇಳ್ಬೇಕಾದ್ರೆ ಮನೋಜ ಹೌದು ಅಂತ ತಲೆ ಆಡಿಸ್ತಾನೆ.
ಅತ್ತೆ, ನೀವು ನನ್ ಜೊತೆ ಮನೋಜ್ ಅವ್ರನ್ನ ಕಳಿಸಿ, ನಾವಿಬ್ರು ಸೇರಿ ಖಂಡಿತ ಪ್ರಾಫಿಟ್ ಮಾಡ್ತೀವಿ ಶೋರೂಮ್ ಅಲ್ಲಿ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಹೌದು ಅಂತ ತಲೆ ಆಡಿಸ್ತಾನೆ ಮನೋಜ. ನೋಡಿ ಅತ್ತೆ, ಅವರೇ ತಲೆ ಆಡಿಸ್ತಿದಾರೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಹಾ ನನ್ಗೂ ಕಣ್ ಕಾಣಿಸ್ತಿದೆ, ನಾನ್ ಯಾವ್ದಕ್ಕೂ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಎದ್ದು ಹೋಗ್ತಾಳೆ. ರೋಹಿಣಿ ಮತ್ತೆ ಮನೋಜ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಸೂರ್ಯ ಕಾರಲ್ಲಿ ಬರ್ಬೇಕಾದ್ರೆ ಒಂದ್ ಹೆಂಗ್ಸು ಓಡೋಡಿ ಹತ್ಕೊಂಡು ಬರ್ತಾ ಇರ್ತಾಳೆ, ಯಾರಾದ್ರೂ ಕಾಪಾಡಿ ನನ್ ಮಗಳನ್ನ ಅಂತ ಹೇಳ್ಕೊಂಡು. ಏನಾಯ್ತು ಎತ್ತ ಅಂತ ಸೂರ್ಯ ಬಂದು ವಿಚಾರಿಸಿದಾಗ, ಬಾರಪ್ಪ ಬೇಗ, ನನ್ ಮಗಳು ವಿಷ ತಗೊಂಡ್ಬಿಟ್ಟಿದಾಳಪ್ಪ, ಬಂದು ದಯವಿಟ್ಟು ಕಾಪಾಡಪ್ಪ ಅಂತ ಆ ಹೆಂಗ್ಸು ಕೇಳ್ಕೊತಿರ್ತಾಳೆ. ಏನಮ್ಮ ಈ ರೀತಿ ಹೇಳ್ತಾ ಇದ್ದೀರಾ, ವಿಷ ಕುಡ್ದಿದ್ದಾರೆ ಅಂತ ಹೇಳ್ತಾ ಇದ್ದೀರಾ, ನೀವು ಬಂದು ಈ ರೀತಿ ಕಿರ್ಚ್ಕೊಳ್ಳೋದ್ರ ಬದಲು ಆಂಬ್ಯುಲೆನ್ಸ್ಗೆ ಫೋನ್ ಮಾಡ್ಬೇಕಿತ್ತಲ್ಲಮ್ಮ ಅಂತ ಸೂರ್ಯ ಹೇಳ್ದಾಗ, ನಾನು ಆಂಬ್ಯುಲೆನ್ಸ್ಗೆ ಫೋನ್ ಮಾಡ್ದೆಪ್ಪ, ಆದ್ರೆ ಇನ್ನೂ ಬಂದಿಲ್ಲಪ್ಪ ಅಂತ ಆ ಹೆಂಗ್ಸು ಅಳ್ತಿರ್ಬೇಕಾದ್ರೆ, ಅಯ್ಯೋ ಏನ್ ಮಾಡೋದು, ನಮ್ ಗಾಡಿಗಳೆಲ್ಲ ಹೋದ್ರೆ ಟ್ರಾಫಿಕ್ ಅಲ್ಲಿ ಜಾಗನೂ ಬಿಡೋದಿಲ್ವಲ್ಲ, ನೋಡಿ ಆಂಬ್ಯುಲೆನ್ಸ್ಗೆ ಕಾಯ್ಕೊಂಡ್ ಕುತ್ಕೊಂಡಿದ್ರೆ ಆಗೋದಿಲ್ಲ, ಬನ್ನಿ ನಾನ್ ನನ್ ಕಾರಲ್ಲೇ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಸೂರ್ಯ ಆ ಹುಡುಗಿನ ಎತ್ಕೊಂಡು ತನ್ ಕಾರಲ್ಲಿ ಕೂರ್ಸ್ಕೊಂಡು ಹಾಗೆ ಅವ್ರ ತಾಯಿನೂ ಕರ್ಕೊಂಡು ಸೀದಾ ಆಸ್ಪತ್ರೆಗೆ ಹೋಗ್ತಾನೆ. ಈ ಕಡೆ ಮೀನಾ ಕನಕನ ನೋಡೋದಿಕ್ಕೆ ಅಂತ ಆಸ್ಪತ್ರೆಗೆ ಬಂದಿರ್ತಾಳೆ. ಕನಕ, ನಿನ್ನನ್ನ ನೋಡೋದಿಕ್ಕೆ ಮನೆಗೆ ಹೋಗಿದ್ದೆ, ಅಮ್ಮ ನೀನು ಕೆಲ್ಸಕ್ ಬಂದಿದ್ಯಾ ಅಂತ ಹೇಳಿದ್ರು. ಅಲ್ಲೇ ಕಣೆ, ಡಾಕ್ಟರ್ ನಿನ್ಗೆ ರೆಸ್ಟ್ ಮಾಡು ಅಂತ ಹೇಳಿದಾರ್ ತಾನೆ, ಯಾಕೆ ಅಷ್ಟು ಜಲ್ದಿ ನೀನು ಆಸ್ಪತ್ರೆ ಕೆಲ್ಸಕ್ ಬಂದೆ, ಇನ್ನೊಂದ್ ವಾರ ರಜೆ ತಗೋಬೋದಿತ್ತಲ್ವಾ ಅಂತ ಮೀನಾ ಹೇಳ್ಬೇಕಾದ್ರೆ, ಅಕ್ಕ ಮನೆಯಲ್ಲೇ ಎಷ್ಟ್ ದಿವ್ಸ ಅಂತ ಕುತ್ಕೋತೀಯ ಹೇಳು, ಮರಿಬೇಕು ಅಂತ ಅನ್ಕೊಂಡಿರೋ ವಿಷಯ ಎಲ್ಲ ಒಂಟಿಯಾಗಿದ್ದಾಗ್ಲೇ ಕಾಡೋದಕ್ಕೆ ಶುರು ಆಗೋದು, ಅದಕ್ಕೆ ಅಕ್ಕ ಬಂದ್ಬಿಟ್ಟೆ ಅಂತ ಕನಕ ಹೇಳ್ಬೇಕಾದ್ರೆ ನನ್ಗೆ ಅರ್ಥ ಆಗ್ತಿದೆ ಕನಕ, ನಿನ್ನನ್ನ ಕರ್ಕೊಂಡು ನಮ್ಮ ಮನೆಗ್ ಹೋಗಿ ನಿನ್ನ ಜೊತೆನೆ ನಾನಿದ್ದು ನಿನ್ನನ್ನ ನೋಡ್ಕೋಬೇಕು ಅನ್ನೋದು ನನ್ನ ಆಸೆ ಕಣೆ. ಅಲ್ಲಿ ನೀನು ಒಂಟಿಯಾಗಿರೋ ಅವಶ್ಯಕತೆನೇ ಇಲ್ಲ, ಅಲ್ಲಿ ಮಾವ, ಶ್ರುತಿ, ರವಿ ಎಲ್ರೂ ಇದ್ದಾರೆ. ಆದ್ರೆ ಅಂತ ಮೀನಾ ಹೇಳ್ಬೇಕಾದ್ರೆ ನನ್ಗ್ ಗೊತ್ತು ಅಕ್ಕ, ನಾನ್ ಅಲ್ಲಿಗ್ ಬಂದ್ರೆ ನಿಮ್ ಅತ್ತೆ ಸುಮ್ನೆ ಇರ್ತಾರ, ಅದಕ್ಕೂ ಸೇರ್ಸಿ ನೀನೇ ಬೈಸ್ಕೋಬೇಕಾಗತ್ತ ಅವ್ರತ್ರ ಅಂತ ಕನಕ ಹೇಳ್ಬೇಕಾದ್ರೆ, ಸರಿ ನೀನ್ ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡ, ನಾವ್ ಅನ್ಕೊಂಡಿರೋದೆಲ್ಲ ನಡಿಬೇಕು ಅಂದ್ರೆ ನಾವ್ ಸ್ವಲ್ಪ ಸಮಾಧಾನವಾಗಿರ್ಬೇಕು, ಎಲ್ಲ ಸರಿ ಹೋಗುತ್ತೆ ಕಣೆ ಅಂತ ಮೀನಾ ಹೇಳ್ಬೇಕಾದ್ರೆ ಅದೇ ಆಸ್ಪತ್ರೆಗೆ ಸೂರ್ಯ ಆ ಹುಡುಗಿನ ಕರ್ಕೊಂಡ್ ಬರ್ತಾನೆ. ಡಾಕ್ಟರ್ ಎಲ್ಲಿದ್ದೀರಾ, ಬೇಗ ಬನ್ನಿ ಬೇಗ ಬನ್ನಿ ಅಂತ ಸೂರ್ಯ ಕಿರ್ಚಾಡ್ಬೇಕಾದ್ರೆ ಮೀನಾ ಸೂರ್ಯನ ನೋಡ್ತಾಳೆ. ರೀ ಏನ್ರಿ ಇದು, ಯಾರ್ರೀ ಇದು ಅಂತ ಮೀನಾ ಬಂದು ಕೇಳ್ದಾಗ, ಇರು ಮೀನಾ ಒಂದ್ ನಿಮಿಷ, ಡಾಕ್ಟರ್ ಈ ಹುಡುಗಿ ವಿಷ ಕುಡಿದ್ಬಿಟ್ಟಿದ್ದಾಳಂತೆ ನೋಡಿ ಅಂತ ಸೂರ್ಯ ಹೇಳ್ದಾಗ ಡಾಕ್ಟರ್ ಅವಳನ್ನ ಚೆಕ್ ಮಾಡಿ ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಸೂರ್ಯ ಇದರಿಂದ ಟೆನ್ಷನ್ ಆಗಿ ಯೋಚನೆ ಮಾಡ್ಬೇಕಾದ್ರೆ, ರೀ ಯಾರೀ ಇವ್ರು, ಅವ್ರಿಗೇನಾಯ್ತು ಅಂತ ಮೀನಾ ಕೇಳಿದಾಗ, ಮೀನಾ ನಾನು ಟ್ರಿಪ್ ಮುಗಿಸ್ಕೊಂಡ್ ಬರ್ತಿದ್ನಾ, ಒಂದು ಮನೆಯಿಂದ ಈ ಅಮ್ಮ ಓಡಿ ಓಡಿ ಬರ್ತಾ ಇದ್ರು, ಬಂದು ನನ್ ಕಾರ್ಗೆ ಅಡ್ಡ ಬಂದ್ರು, ಏನು ಎತ್ತ ಅಂತ ಒಳಗಡೆ ಹೋಗಿ ನೋಡ್ದಾಗ ಈ ಹುಡುಗಿ ವಿಷ ಕುಡ್ದು ಮಲಗಿದ್ಲು, ನನ್ಗೆ ಭಯ ಆಗೋಯ್ತು, ಅದಕ್ಕೆ ಆಸ್ಪತ್ರೆ ಕರ್ಕೊಂಡ್ ಬಂದೆ ಅಂತ ಸೂರ್ಯ ಹೇಳ್ತಾನೆ. ಕನಕ ಕೆಲ್ಸ ಇದೆ ಅಂತ ಹೇಳಿ ಅವಳು ಅಲ್ಲಿಂದ ಹೋಗ್ತಾಳೆ. ಅಲ್ಲರಿ ಆ ಹುಡುಗಿ ಯಾಕ್ರಿ ವಿಷ ಕುಡ್ದ್ಲು ಅಂತ ಮೀನಾ ಹೇಳ್ಬೇಕಾದ್ರೆ, ಗೊತ್ತಿಲ್ಲ ಮೀನಾ, ನಾನು ಅವ್ರ ಹತ್ರ ಕೇಳೋಣ ಅನ್ಕೊಂಡೆ, ಆದ್ರೆ ಅದು ಕೇಳ್ಕೊಂಡ್ ನಿಂತ್ಕೊಳ್ಳೋ ಸಮಯ ಅಲ್ಲ ಅಂತ ಹೇಳಿ ನಾನು ಆ ಹುಡುಗಿನ ಎತ್ಕೊಂಡ್ ಬಂದ್ಬಿಟ್ಟೆ ಅಂತ ಸೂರ್ಯ ಹೇಳ್ಬೇಕಾದ್ರೆ ಆ ಹೆಂಗ್ಸು ಅಳ್ತಾ ಇರೋ ಟೈಮ್ ಅಲ್ಲಿ, ಅಮ್ಮ ಅಮ್ಮ ಏನಾಯ್ತಮ್ಮ, ನನ್ ತಂಗಿಗೆ ಏನಾಯ್ತಮ್ಮ ಅಂತ ಆ ಹೆಂಗ್ಸಿನ್ ಮಗ ಬರ್ತಾನೆ. ಏನೋ ಅವಳಿದಾಳ ಸತ್ತೋಗಿದಾಳ ಅಂತ ನೋಡೋಕ್ ಬಂದ್ಯೇನೋ ಅಂತ ಆ ಹೆಂಗ್ಸು ಹೇಳ್ಬೇಕಾದ್ರೆ, ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ, ಅವಳ ನನ್ ತಂಗಿ ಅಲ್ವಾ ಅಂತ ಆ ಹುಡ್ಗ ಹೇಳ್ತಿರ್ತಾನೆ. ಬೇರೆ ಏನೋ ಹೇಳ್ಬೇಕಿತ್ತು ನಾನು, ನಿಮ್ಮ ಅಪ್ಪನ ಹತ್ರನು ನಿನ್ನ ಹತ್ರನು ತಲೆ ತಲೆ ಚೆಚ್ಕೊಂಡ್ ಹೇಳಿದ್ನಲ್ಲೋ, ಅವಳು ಇಷ್ಟಪಟ್ಟಿರೋ ಹುಡುಗನ್ನೇ ಮದ್ವೆ ಮಾಡಿ ಅಂತ ಕೇಳ್ಕೊಂಡ್ನಲ್ಲೋ, ನೀವ್ ಕೇಳಿದ್ರೇನೋ? ಅವಳು ಈ ಪರಿಸ್ಥಿತಿಗ್ ಬರೋದಕ್ಕೆ ನೀವೇ ಕೊಣೋ ಕಾರಣ. ನಿಮ್ಗೆ ನಿಮ್ ಗೌರವ ಮಾನ ಮರ್ಯಾದೆನೇ ಮುಖ್ಯ ಅಂತ ಆಡ್ತಿದ್ರಲ್ಲೋ, ನಿಮ್ಮಿಬ್ರು ಹಠದಿಂದ ನನ್ ಮಗಳ ಜೀವ ಹೋಗ್ತಿದ್ಯಲ್ಲೋ, ವಿಷ ಕುಡ್ದು ಒಳಗಡೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾಳ್ ಕಣೋ ಅಂತ ಆ ಹೆಂಗ್ಸು ಅಳ್ಬೇಕಾದ್ರೆ, ಅಮ್ಮ ಈ ರೀತಿ ಮಾಡ್ಕೋತಾಳೆ ಅಂತ ನಾನು ಕನ್ಸನು ಅನ್ಕೊಂಡಿರ್ಲಿಲ್ಲ ಅಮ್ಮ ಅಂತ ಆ ಹುಡ್ಗ ಹೇಳ್ತಿರ್ತಾನೆ. ನಿಮ್ಗೇನಪ್ಪಾ, ನೀವೆಲ್ಲ ಗಂಡಸ್ರು, ನಿಮ್ ರೋಷ ನಿಮ್ ಗೌರವನೇ ಮುಖ್ಯ. ಹೆತ್ತಿರೋಳು ನಾನು ಕಣೋ, ನನಗ್ ಗೊತ್ತು ಕಣೋ ನನ್ಗೇನಾಗ್ತಿದೆ ಅಂತ, ನನ್ ಹೊಟ್ಟೆ ಉರ್ದೋಗ್ತಾ ಇದೆ ಕಣೋ. ಅವಳು ಇಷ್ಟಪಟ್ಟಿರೋ ಹುಡುಗನ್ನೇ ಮದ್ವೆ ಮಾಡಿದ್ರೆ ಅವಳು ಈ ರೀತಿ ಮಾಡ್ಕೋತಿದ್ಲೇನೋ? ಏನೋ ಏನೋ ಅಂತದ್ದು ನಿಮ್ಗೆ ಇರೋ ದ್ವೇಷ ರೋಷ ಎಲ್ಲ ನಮ್ಗೇನ್ ಬರೋದೇ ಇಲ್ವಾ ಹಾಗಾದ್ರೆ ಅಂತ ಆ ಹೆಂಗ್ಸು ಹೇಳ್ಬೇಕಾದ್ರೆ ಮೀನಾ ಸೂರ್ಯನ್ ಮುಖ ನೋಡ್ತಿರ್ತಾಳೆ. ಸೂರ್ಯ ಅಲ್ಲಿ ಆಗ್ತಿರೋ ಪರಿಸ್ಥಿತಿನ ನೆನ್ಸ್ಕೊಂಡು ಯೋಚನೆ ಮಾಡ್ತಿರ್ತಾನೆ. ಅಲ್ಲ ಕಣ್ರೋ, ಹೆಣ್ಣಾಗ್ ಹುಟ್ಟಿದ್ರೆ ಅವಳಿಗೆ ಅಂತ ಆಸೆ ಆಕಾಂಕ್ಷೆಗಳಿರ್ಬಾರ್ದ? ಅವಳ ಜೀವನ ಪೂರ್ತಿ ಯಾರ್ ಜೊತೆ ಇರ್ಬೇಕು ಅನ್ನೋ ತೀರ್ಮಾನ ತಗೊಳ್ಳೋ ಹಕ್ಕು ಇಲ್ವೇನೋ ಅವಳಿಗೆ? ಅವಳನ್ನ ಹೆತ್ತಿ ಬೆಳೆಸ್ಬಿಟ್ರೆ ಎತ್ತೋರ್ ಮಾತ್ನೆ ಕೇಳ್ಬೇಕು ಅನ್ನೋ ಅವಶ್ಯಕತೆ ಇದೆಯೇನೋ ಅವಳಿಗೆ ಅಂತ ಆ ಹೆಂಗ್ಸು ಹೇಳ್ಬೇಕಾದ್ರೆ, ಇಲ್ಲಮ್ಮ ಅವಳು ಒಳ್ಳೇದಕ್ಕೋಸ್ಕರನೇ ಅಲ್ವಾ ನಾವ್ ಹೇಳಿದ್ದು ಅಂತ ಆ ಹುಡ್ಗ ಅಳ್ತಿರ್ತಾನೆ. ಅಲ್ಲ ಕಣೋ, ಅವಳು ಇಷ್ಟಪಟ್ಟಿರೋ ಜೀವನನ ಅವಳಿಗೆ ನಾವು ಕೊಟ್ರೆ ಅಲ್ವೇನೋ ಅವಳು ಖುಷಿಯಾಗಿರೋದು. ಅವಳನ್ ಕೇಳ್ದೆ ನಿಮಗ್ ನೀವೇ ತೀರ್ಮಾನ ಮಾಡ್ಕೊಂಡು ಅವಳಿಗಿಷ್ಟ ಇದೆಯೋ ಇಲ್ವೋ ಅನ್ನೋದನ್ನು ಕೇಳ್ದೆ ನೀವು ತೋರ್ಸಿದ ಹುಡುಗನ್ನೇ ಮದ್ವೆ ಮಾಡ್ಕೋಬೇಕು ಅಂತ ಅವಳಿಗೆ ಹಿಂಸೆ ಕೊಟ್ರೆ ಅವಳು ಏನೋ ಮಾಡ್ತಾಳೆ. ನಿಮ್ಮಿಬ್ರು ಒಪ್ಕೆ ಬೇಕು ಅಂತಾನೆ ಅಲ್ವೇನೋ ಅವಳು ನಿಮ್ಗೆ ಮರ್ಯಾದೆ ಕೊಟ್ಟು ಇಷ್ಟ ದಿವ್ಸ ಕಾಯ್ತಾ ಇದ್ದಿದ್ದು. ಆದ್ರೆ ನೀವ್ ನೋಡಿದ್ರೆ ಅವಳ ಮನ್ಸಲ್ಲಿರೋದ್ರ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ರೇನೋ? ನೀವ್ ಹೇಳಿದ್ ಮಾತ್ರ ಕೇಳ್ಬೇಕಲ್ವಾ ಅವಳು? ನೋಡೋ ನೋಡೋ ನನ್ ಮಗಳನ್ನ ಯಾವ ಸ್ಥಿತಿಲ್ ಮಲಗಿದಾಳೆ ಅಂತ, ನನ್ ಬಿಟ್ಟು ಹೊರ್ಟೋಗ್ತಾಳೇನೋ ನನ್ ಮಗಳು ಅಂತ ಹೇಳ್ಕೊಂಡು ಆ ಹೆಂಗ್ಸು ಅಳ್ಬೇಕಾದ್ರೆ ಸೂರ್ಯನ್ಗೆ ಭಯ ಶುರುವಾಗತ್ತೆ. ಅಮ್ಮ ಇಲ್ಲಮ್ಮ, ನನ್ ತಂಗಿಗೇನು ಆಗೋದಿಲ್ಲಮ್ಮ, ನೀನ್ ಭಯ ಪಡ್ಬೇಡಮ್ಮ ಅಂತ ಆ ಹುಡ್ಗ ಹೇಳ್ಬೇಕಾದ್ರೆ, ಅಲ್ಲ ಕಣೋ, ಅವಳು ಇಷ್ಟಪಟ್ಟಿರೋ ಹುಡ್ಗನ್ ಜೊತೆನೆ ಮದ್ವೆ ಮಾಡ್ತೀನಿ ಅಂತ ನೀವ್ ಒಪ್ಕೊಂಡಿದಿದ್ರೆ ಅವಳು ಇಷ್ಟೊತ್ತಿಗೆ ಸಂತೋಷವಾಗಿರ್ತಿದ್ಲು. ತಾನ್ ಇಷ್ಟಪಟ್ಟು ಹುಡುಗನ ಮದ್ವೆ ಆಗಕ್ಕಾಗ್ಲಿಲ್ವಲ್ಲ ಅನ್ನೋ ನೋವ್ಗೆ ಅವಳು ಇನ್ನೇನೋ ಮಾಡ್ತಾಳೆ. ಒಂದು ಇಷ್ಟಪಟ್ಟಿರೋನ್ ಜೊತೆ ಕೊನೆವರ್ಗೂ ಅವನ್ ಜೊತೆ ಇದ್ದು ಜೀವನ ಮಾಡ್ಬೇಕು, ಇಲ್ಲ ಈ ರೀತಿ ವಿಷ ಕುಡಿಬೇಕು, ಆಗ್ಲೇ ಅಲ್ಲ ನಿಮ್ ಮನ್ಸಿಗೆ ಸಮಾಧಾನ ಆಗೋದು ಅಂತ ಆ ಹೆಂಗ್ಸು ಹೇಳ್ಬೇಕಾದ್ರೆ ಸೂರ್ಯ ಅಳ್ತಾ ಆ ಹೆಂಗ್ಸನ್ನೇ ನೋಡ್ತಿರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, take care.